ನಮ್ಮ ಮೇಡಮ್ ಅವ್ರು ನಮಗೂ ಮೇಲೆ ಕಳಿಸಿದ್ರಿ, ಏನು ಮಾಡೋದೈತೆ ನೋಡೋಣ. ಹೇಳ್ರಿ ಮೇಡಮ್, ಏನು ಮಾಡೋದು? ನಮ್ಗೆ ಇಲ್ಲಿ ಕರ್ಕೊಂಬಂದಾರ್ರಿ, ಇಲ್ಲಿ ಮ್ಯಾಲೆ ಕರ್ಕೊಂಬಂದಾರ್ರಿ. ಬಾಪ. ಇವಾಗೆಲ್ಲ ಪೂಜೆ ಅದು ಐತೆ ಅಂತ ನೋಡ್ರಿಪ್ಪ. ಹ್ಮ್ ಇಲ್ಲಿ ನೋಡ್ರಿ, ಎಲ್ಲ ತಗೊಂಬಂದು ಇಲ್ಲಿ ಇಟ್ರು ನೋಡ್ರಿ. ಅಯ್ಯೋ, ಇನ್ನೂ ತಗೊಂಬರಾಕತ್ತಾರೆ ಪ್ಲೇಟ್. ಅವ್ರು ಕರ್ಕೊಂಬಂದ್ರ ನಮ್ಗೆ ಸ್ಟೇಜಿ ಮ್ಯಾಗ ಬರ್ರಿ ಅಂತಂದ್ ಮೇಡಮ್ಮ, ಹೊಂಟಿದ್ವಿ. ಹ್ಞೂ, ಅದಕ್ಕ ಹೊಂಟಿದ್ವಿ ನಾವು. ಹಾ ರೀ, ಬರಾತಾರ ಇನ್ನ. ಹ್ಮ್ ಇವಾಗ ಪೂಜೆ ಪೂಜೆ ಶುರು ಆಗಾಕತೈತ್ರಿ ಈಗ. ನಮ್ಮ ಮೇಡಮ್ ಅವ್ರಿಗಂತೂ ಓಡಾಡಿ ಓಡಾಡಿನೇ ಸುಸ್ತಾಗ್ಬಿಟ್ಟಾರಿಪ್ಪ ಪಾಪ.
ಕಾರ್ಯಕ್ರಮ ಪ್ರಾರಂಭ ಹೋಗ್ತಾ ಇದೆ. ದಯವಿಟ್ಟು ಗಲಾಟೆ ಮಾಡದೆ ಎಲ್ಲರೂ ಸಹಕರಿಸಬೇಕು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮೊದಲಿಗೆ ವರನ ಒಂದು ಆಹ್ವಾನ ಕಾರ್ಯಕ್ರಮ ಇದು ಪ್ರಾರಂಭ ಮಾಡ್ತಾ ಇದ್ವಿ. ಅದಕ್ಕಿಂತ ವರಪೂಜೆ ಅಂತ ಕರಿತೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಹ್ಮ್ ಇಲ್ಲಿ ವರನ್ ಪೂಜೆ ವರನ್ ಪೂಜೆ ಮಾಡಾಕತ್ತಾರ. ಅಂದ್ರೆ ಪಾದ ತೊಳೆದು ಪೂಜೆ ಮಾಡ್ತಾರೆ ಏನ್ರಿ ನಮ್ಮ ಮೇಡಮ್ ಅವರು. ಈಗ ಅದೈತ್ರಿ ಮೇಡಮ್ ಮತ್ತೆ ಸರ್.
ಆರೋಹಿ ಆರೋಹಿ.
ಬನ್ನಿ ಮಾ, ಬನ್ನಿ.
ಕೊಡಿ.
ಒಂದು ಸ್ಪೂನ್ ನೀರು ಹಾಕಿ ಕೈ.
ಅವ್ರಿಗೆ ಅವ್ರ ಕೈ ಕೊಡಿ.
ಹಸ್ತೌ ಚ ಪ್ರಕ್ಷಾಳ್ಯ ಪವಿತ್ರೋ ವಾ ಸರ್ವಾವಸ್ಥಾಂಗತೋऽಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ
ಕೈ ತೊಳ್ಕೊ.
ಅಭ್ಯಂತರ ಶುಚಿಃ.
ಸವಾಭ್ಯಭ್ಯन्तರಃ ಶುಚಿಃ.
ಓಂ ಅಚ್ಯುತಾಯ ನಮಃ.
ಓಂ ಅನಂತಾಯ ನಮಃ.
ಓಂ ಅನಂತಾಯ ನಮಃ. ಓಂ ಶ್ರೀ ಗೋವಿಂದಾಯ ನಮಃ.
ಗೋವಿಂದಾಯ ನಮಃ.
ಪುನಃ ಪ್ರಕ್ಷಾಳಯಃ. ಕೈ ತೊಳ್ಕೊಳ್ಳಿ.
ನಮೋ ನಮಃ.
ಓಂ ಕೇಶವಾಯ ನಮಃ, ನಮಃ ಮಾಧವಾಯ ನಮಃ, ಗೋವಿಂದಾಯ ನಮಃ, ಕೃಷ್ಣಾಯ ನಮಃ, ನಮಃ. ಪುಂಡರೀಕಾಕ್ಷಂ ತವ ಅಭ್ಯಂತರ ಶುಚಿಃ.
ಪುಂಡರೀಕಾಕ್ಷಂ ಸವಾಭ್ಯಭ್ಯन्तರಃ ಶುಚಿಃ. ಹಸ್ತೌ ಚ ಪ್ರಕ್ಷಾಳ್ಯ.
ಓಂ ಅಚ್ಯುತಾಯ ನಮಃ. ಓಂ ಅನಂತಾಯ ನಮಃ. ಓಂ ಅನಂತಾಯ ನಮಃ. ಶ್ರೀ ಗೋವಿಂದಾಯ ನಮಃ.
ಓಂ ಗೋವಿಂದಾಯ ನಮಃ.
ಅವ್ರು ಅವ್ರು ಇಡ್ತಾರೆ.
ನೀವು
ಅವ್ರು ಫಸ್ಟ್ ಅರ್ಶನ ಇಡಿ ಅವ್ರಿಗೆ ಮೇಡಮ್.
ಕೆನ್ನೆಗೆ ಅರ್ಶಿನ.
ಸರ್ವಮಂಗಳ ಮಾಂಗಲ್ಯೇ
ಶಿವೇ ಶರಣಾದ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ಗಂಧದ್ವಾರಾಂಧರಾದರಸಾಂ.
ಅವ್ರಿಗೆ ಬರೀ ಕುಂಕುಮ ಮಾತ್ರ ಇದೆ.
ನಿತ್ಯಪುಷ್ಟಾಂ ಕರೀಷಿಣೀ ಈಶ್ವರೇಕಂ ಸರ್ವಭೂತಾನಾಂ ತ್ವಾಮಿಹೋಪಕ್ವಯೇ ಶ್ರಿಯಂ.
ಈ ಬೆರಳು, ಈ ಬೆರಳು ಇದು ಕಣಿಗೆ ಕೊಡಿ.
ಹಾ, ಇಲ್ಲಿದೆ.
ಸ್ವಲ್ಪ ಕಣ್ಣಿಗೆ. ಹಾ, ಇಲ್ಲ, ನಿಮ್ಮ ಹತ್ರ ಇದೇ ಬೆರಳಲ್ಲಿ ಹಚ್ಚಿ ಪರವಾಗಿಲ್ಲ.
ಈ ಬೆರಳಲ್ಲಿ, ಈ ಬೆರಳಲ್ಲಿ, ಈ ಬೆರಳಲ್ಲಿ. ಹಾ ಹಾ, ಒಂಚೂರು.
ಆ ಬೆರಳಲ್ಲಿ ಆಗಿಲ್ಲ ಅಂದ್ರೆ ಬೇಡ.
ರೆಪ್ಪೆ ಕೆಳಗಡೆ ಹಿಂಗೆ.
ರಪ್ಪೆ ಹಾಂ ಕೆಳಗಡೆ
ಒಂಚೂರು ಹಚ್ಚು, ಲೈಟಾಗಿ ಲೈಟಾಗಿ
ಒಂಚೂರು.
ಲೈಟಾಗಿ
ಹಚ್ಚು.
ಏನೂ ಆಗಲ್ಲ, ಇಡ ಹಚ್ಚಿರಿ ದಪ್ಪದಲ್ಲಿ ಎಂತ ಆಗುತ್ತೆ ಹಂಗೆ
ಕಾಜಲ್
ಆ ಕಡೆ
ಅಷ್ಟೇ.
ಎರಡು ಕಡೆ.
ಆ ಕಡೆ.
तो बाद में क्लीन कर लेना.
ಚಂದ ಕಾಣಿಸುತ್ತೆ.
फोटो पे.
ಹಾ,
ಹಾಂ, ಮತ್ತೆ ಮಾಲೆ
ಹಾ, ಬರ್ಬೇಕು
ಅತ್ತೆ ಅಂದ್ರೆ ಎರಡನೇ ಅಮ್ಮ ಅಂತ.
ಅದಕ್ಕೆ.
माँ के समान, दूसरी माँ के समान.
ಈಗ ಇಬ್ರು
ನೋಡಿ, ತೋರಿಸಿ ಹೇಗಿದ್ದಾರೆ ನೋಡ್ಕೊಳ್ಳಿ.
ಇಬ್ರು ತೋರ್ಸ್ರಿ, ಇಬ್ರು ಕೈ ಇಟ್ಕೊಳ್ಳಿ ಹಂಗೆ. ಹಾ ಹಾ,
ಸ್ವಲ್ಪ ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಬನ್ನಿ ಸರ್ ನೀವು.
ಹಂಗೆ ಆ ಫೋಟೋ ತಕೊಳ್ಳಿ.
ಇದು ಬನ್ನಿ ಸರ್.
ಅಲ್ಲಿ ಆ ಮುಖ ಅದ್ರಲ್ಲಿ ಬರ್ಬೇಕು. ಹಾ ಹಾ, ಒಂದ್ ನಿಮಿಷ ಇರಿ, ಹಾಗೆ ಇರಿ.
ಓಂ ವನಮಾಲೇ ಗದೆ ಶಾರ್ಯೇ ಶಂಖೇ ಚಕ್ರೇ ಚ ದಂತಕೆ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷ.
ಓಂ ವನಮಾಲೇ ಗತಿ ವಿಶಾಲ್ಯೇ ಓಂ
ಇವ್ರಿಗೆ ಇಟ್ಬಿಡಿ, ಇಲ್ಲಿ ಇಟ್ಬಿಡಿ.
ಓಂ ರಾಜಾದಿರಾಜಾಯ ಪ್ರಸವ್ಯದಾಹಿನೇ ನಮೋ ವಯಂ ವೈ ಶ್ರವಣಾಯ.
ನಮೋ ವಯಂ ವೈ ರಾಜಾಯ ನಮಃ.
ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ಭಕ್ತಾರಮವತು ಅವತು ಮಾಂ ಅವತು ಭಕ್ತಾರಂ. ಶಾಂತಿ ಶಾಂತಿ.
ದೇವೀಂ ವಾಚಮಜನಜಂತ ದೇವಾಃ
ನಮಃ.
ಹ್ಮ್ ಇಲ್ಲಿ ನೋಡ್ರಿ ಕೋಸಂಬ್ರಿ, ಆಮೇಲೆ ಕಡೆ ಶರ್ಬತ್
ಪ್ರಾರೀಪ್ಸಿತಸ್ಯ ಕರ್ಮಣಃ ಕರ್ಮ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥೌ ಆದೌ ಶ್ರೀ ಮಹಾಗಣಪತಿ ಪೂಜಾಂ ಚ ಕರಿಷ್ಯೆ.
ಓಂ ಶುಕ್ಲಾಂ ವರದರಂ
ಎಲ್ಲರಿಗೂ ಕೊಟ್ರು ನೋಡ್ರಿ ಅದನ್ನ.
ತನ್ನೋ ಗಂಧಾದ್ಯೋ ಗಂಧವತ್ತಮಂ
ಆಗ್ರಾಣಂ ಸರ್ವದೇವ
ಜಯ ಗಣೇಶ ರಕ್ಷ ಮಾಂ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ.
ಮುದಾಕರಾತಮೋ
ಮುದಾಕರಾತಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿದೇವ ದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ.
ಅನಾಯಕೈಕ ನತೇತರಾತ್ಮಾರಿಣ
ಪ್ರಾಣವಾರಿಣಂ
ನಮ್ಮ ಮೇಡಮ್ ಅವ್ರ ಅಳಕತ್ರಿಪ್ಪ.
ನಿತಾಂತಕಾಂತಿ
ತತಂತಕಾಂತಿಮಂತಕಾಂತಕಾತ್ಮಜಂ ಅಚಿಂತ್ಯ ರೂಪಮಂತಹೀನಮಂತರಾಗಕೃಂತನಂ ಹೃದಂತರೆ ನಿರಂತರಂ ವಸಂತಮೇವ ಯೋಗಿನಂ ತಮೇಕದಂತಮೇ
ಹೃದಂತರೆ ನಿರಂತರಂ ಯೋಗಿನ ವಿಚಿಂತಯಾಮಿ ಸಂತತಂ ಜಯ ಗಣೇಶ ಜಯ
ಸಂತತಂ. ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ ಜಯ ಗಣೇಶ ರಕ್ಷ ಮಾಂ ಜಯ ಗಣೇಶ
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ ಜಯ ಗಣೇಶ ರಕ್ಷ ಮಾಂ ಜಯ ಗಣೇಶ ಪಾಹಿ ಮಾಂ.
ಜಯ ಜಯ ಗಣೇಶ ಮಹಾಗಣಾಧಿಪತಿ ದೇವತಾಭ್ಯೋ ನಮೋ ನಮಃ. ಸರ್ವೋಪಚಾರ ಭಕ್ತ್ಯೋಪಚಾರ ವಾಯಿತ ಮಹಾಗಣಾಧಿಪತಿ ದೇವತಾಭ್ಯೋ ನಮಃ.
ಶತಂ
ಶತಂಜೀವೇವ ಶರದಸ್ಸವೀನ ಏಕದೀಕ್ಷಾರಂಗೇ ಶಂಖೇ ಚಕ್ರೇ ಚ ನಂದಕೆ
ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತೋ.
ಸುಪ್ರತಿಷ್ಠಿತಮಸ್ತು. ಓಂ ಅಸ್ಮಿನ್ ಸಿದ್ಧ್ಯರ್ಥಮಾತ್ಮಶುದ್ಧ್ಯರ್ಥಂ ದ್ರವ್ಯಶುದ್ಧ್ಯರ್ಥಂ ಸರ್ವಪೂಜಾ ಉಪವಾ ಆಪಃ ಪಶವ ಆಪೋನ್ನಮಾಪೋ ಅಮೃತಮಾಪೋ ಸಮ್ರಾಡಾಪೋ ವಿರಾಡಾಪ ಸ್ವರಾಡಾಪಚ್ಛಂದಾಗಿ ಪೂಜಯಾಮಿ. ಅಗ್ನಿರ್ವಾಹವಾಮಾಯತನಂ
ಆಯತನವಾನ್ ಭವತಿ
ಯೋऽಗ್ನೇರಾಯತनं ವೇದ
ಆಯತನವಾನ್ ಭವತಿ.
ತಥಾ ಉತ್ತರ ನೀರಾಜನಂ ಕರಿಷ್ಯೆ. ಉದ್ದೇಭ್ಯಸ್ಸ ಜಾತವೇದೋ ಬಡ್ಢಂ ನಿರರುತಿಂ ಮಮ.
ನೋಡಿ ಒಪ್ಪಿಗೆ ಆಗಿದೆ. ವರ ಮಹಾವಿಷ್ಣು ಸ್ವರೂಪನಾಗಿರ್ತಾನೆ ಅಂತ ಇವರು ಒಪ್ಕೊಂಡಿದ್ದಾರೆ. ನೀವು ಅಷ್ಟೇ ವಧು ಯಾವ ತರ ಇದೆ ಅಂದ್ರೆ ಮಹಾಲಕ್ಷ್ಮಿ ಸ್ವರೂಪಿಯಾಗಿದ್ದಾಳೆ ಅಂತೇಳಿ ನೀವು ಒಪ್ಕೊಂಡಿದ್ದೀರಾ. ಯಾವುದೋ ಒಂದು ಮದುವೆಯಲ್ಲೂ ಸಹ ಅಷ್ಟೇ, ಒಬ್ಬ ಹುಡುಗ ಹುಡುಗಿ ಅಂತ ಮದುವೆ ಮಾಡಲ್ಲ. ವಿವಾಹ ಸಮಯದಲ್ಲಿ ವಿಷ್ಣು ಸ್ವರೂಪಾಯ ವರಾಹಾಯ ಅಂತ ಹೇಳ್ತೀವಿ, ಲಕ್ಷ್ಮೀ ಸ್ವರೂಪಾಯ ವಧುರೂಪಾಯ ಅಂತ ಹೇಳ್ತೀವಿ. ಆದ್ದರಿಂದ ಈಗಿನ ಒಂದು ಸಮಯದಿಂದ ನಾಳೆ ಕಂಕಣ ಬಿಚ್ಚುತ್ತೀವಲ್ಲ ನಿಮ್ಗೆ, ನಾಳೆ ಬೆಳಗ್ಗೆ ಕಂಕಣ ಕಟ್ತೀವಿ. ಆ ಕಂಕಣ ಬಿಚ್ಚೋವರೆಗೂ ಸಹ ನೀವು ಲಕ್ಷ್ಮೀನಾರಾಯಣ ಸ್ವರೂಪರೇ ಆಗಿರ್ತೀರ. ನಾವು ಸಾಮಾನ್ಯವಾಗಿ ಈ ವಿವಾಹ ಕಾರ್ಯದಲ್ಲಿ ನಾವು ಮನುಷ್ಯರಿಗೆ ಮದುವೆ ಮಾಡ್ತಾ ಇದ್ವಿ ಅಂತ ಅಂದ್ಕೊಳ್ಳಲ್ಲ. ಯಾಕೆಂದ್ರೆ ದೇವತಾ ಕಾರ್ಯ ನೂರು ವರ್ಷಗಳ ಕಾಲ ತಕ್ಕ ಕಾಲ ಬಾಳ್ತಕ್ಕಂಥ ಒಂದು ವಿವಾಹ ಕಾರ್ಯಕ್ಕೆ ಈಗಿನಿಂದ ಪ್ರಾರಂಭವಾಗ್ತಾ ಇದೆ. ಅದರಿಂದ ಈಗ ನಿಮ್ ನಿಮ್ ಕೈಲಿ ಹೇಳಿಸ್ತಾ ಇದ್ದೀನಿ, ನಿಮಗೆ ಈ ಮಗು ಇಷ್ಟನಾ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಆಯ್ತಾ? ನಿಮಗೂ ಹುಡುಗ ಇಷ್ಟನಾ? ಹಾ, ಹಂಗಾದ್ರೆ ನಿಮ್ಗೂ ಇಷ್ಟ ನನ್ನ ಮಳಿಯ, ನಿಮ್ಗೂ ಇಷ್ಟನಾ ಸೊಸೆ? ಹಾಗಾದ್ರೆ ಹೇಳಿ, ಹಾಗಾದ್ರೆ ವಾಚಾ ದತ್ತ
ವಾಚಾದತ್ತ ವಾಚಾದತ್ತ ಮಯಾ ಕನ್ಯಾ ಪುತ್ರಾರ್ಥಂ ಸ್ವೀಕೃತಂ ಕನ್ಯಾ ಅವಲೋಕನ ವಿಧೌ ಲಗ್ನಪತ್ರಿಕಾ ಮುಹೂರ್ತೋ ಶುಭ ಮುಹೂರ್ತೋ ಸುಪ್ರತಿಷ್ಠ ಧ್ರುವಂತೆ ರಾಜಾ.
ಹೇಳಿ, ವಾಚಾ ದತ್ತ ಮಯಾ ಕನ್ಯಾ ಪುತ್ರಾರ್ಥಂ ಸ್ವೀಕೃತಂ ಕನ್ಯಾ ಅವಲೋಕನ ವಿಧೌ ಲಗ್ನಪತ್ರಿಕಾ ಮುಹೂರ್ತೋ ಸುಮೂರ್ತೋ ಸುಪ್ರತಿಷ್ಠಿತ. ನಾನು ನಿಮಗೆ ವಾಚ ಅಂದ್ರೆ ಹೇಳಿರ್ತಕ್ಕಂಥ ಪ್ರಕಾರವಾಗಿ ನಮ್ಮ ಮಗಳು ನಾಗಶ್ರೀ ಎಂಬತಕ್ಕಂಥ ವಧು ಈ ಅಮ್ಮನೇ, ಇನ್ನೊಬ್ರಿಲ್ಲ. ಆದ್ದರಿಂದ ನಾಳೆ ಬೆಳಗ್ಗೆ ವಿವಾಹ ಸಮಯದಲ್ಲಿ ಈ ಮಗುನ್ ತೋರಿಸಿ ಇನ್ನೊಬ್ಬ ಮಗುನ್ ಕೊಟ್ಟು ನಾನು ಮದುವೆ ಮಾಡ್ತಾ ಇದ್ದೀನಿ, ಗಲಾಟೆ ಮಾಡಬಾರ್ದು. ಆದ್ದರಿಂದ ಈಗ ಇನ್ನೊಂದ್ ಸಾರಿ ನೋಡ್ಕೊಳ್ಳಿ, ಮತ್ತೊಂದ್ ಸಾರಿ ನೋಡ್ಕೊಳ್ಳಿ, ಮಗದೊಂದ್ ಸಾರಿ ಬೇಕಾದ್ರೆ ನೋಡ್ಕೊಳ್ಳಿ, ನಾವು ಬೇಡ ಅನ್ನಲ್ಲ. ಮತ್ತೆ ಆಗ ಮಾತ್ರ ಗಲಾಟೆ ತೆಗಿಬಾರ್ದು. ಆದ್ದರಿಂದ ವಾಚಾದತ್ತ ಮಯಾ ಕನ್ಯಾ ಪುತ್ರಾರ್ಥಂ ಸ್ವೀಕೃತಂ ಅಂದ್ರೆ ಈ ಮಗುನ ನಿಮ್ಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ. ಆದ್ರಿಂದ ನೋಡ್ಕೊಳ್ಳಿ, ಮತ್ತೆ ಹಾಗೆ ಗಲಾಟೆ ಮಾಡಬೇಡಿ. ಆದ್ರಿಂದ ಅವಲೋಕನ ವಿಧವು, ಅವಲೋಕನ ಅಂದ್ರೆ ನೋಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು. ಆ ಥರ ನೋಡ್ಕೊಂಡು ನಿಮ್ಗೆ ಇಷ್ಟ ಆದ್ರೆ ಈ ಶುಭ ತಾಂಬೂಲ ಸಹಿತವಾಗಿ ಲಗ್ನಪತ್ರಿಕೆ ನೀವು ಸ್ವೀಕಾರ ಮಾಡಿ ಈ ವಿವಾಹ ಕಾರ್ಯಕ್ಕೆ ಅಸ್ತು ಶುಭಮಸ್ತು ಅಂತ ಹೇಳಿ ಅಂತ ಹೇಳ್ತಾ ಹೇಳ್ತಕ್ಕಂಥ ಮಂತ್ರವೇ ಈ ಒಂದು ಮಂತ್ರದ ಅರ್ಥ. ಆದ್ದರಿಂದ ಈಗ ಸರ್ ನೀವು ಸ್ವಲ್ಪ ಈ ಕಡೆ ಬನ್ನಿ, ಅಲ್ಲ ನೀವು ಹಂಗೆ ಮತ್ತೆ ಇರಿ, ಹಿಂಗೆ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ. ಹ್ಮ್ ಕೊಡಿ ಸರ್ ಅವ್ರಿಗೆ, ಕೊಡಿ ಸರ್, ನೀವು ಇಬ್ರು ಸೇರಿ ಕೊಡಿ, ನೀವು ತಗೋಬೇಡಿ, ಇವರಿಬ್ರು ತಗೊಳ್ತಾರೆ. ಹಾ, ಧ್ರುವಂತೆ ರಾಜಾವರುಣ ಧ್ರುವಂದ್ರೇವೋ ಬೃಹಸ್ಪತಿಃ ಧ್ರುವಂಚ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂದ್ರ. ನಾವು ಗಂಡ್ ಕಡೆಯವರು ಅಲ್ವಾ? ಹೇಳಿ ಈಗ ನೀವು ಹೇಳಿ, ವಾಚಾ ದತ್ತ ಮಯಾ ಪುತ್ರ ಕನ್ಯಾರ್ಥಂ ಸ್ವೀಕೃತಂ ಪುತ್ರ ಅವಲೋಕನ ವಿಧೌ ಲಗ್ನಪತ್ರಿಕಾ ಮುಹೂರ್ತೋ ಸುಮುಹೂರ್ತೋ ಸುಪ್ರತಿಷ್ಠಿತ ವಸ್ತು.
ದತ್ತ ಮಯಾ ಪುತ್ರ ಕನ್ಯಾರ್ಥಂ ಸ್ವೀಕೃತಂ ಅವಲೋಕನ ವಿಧೌ ಲಗ್ನಪತ್ರಿಕಾ ಮುಹೂರ್ತೋ ಶುಭಮುಹೂರ್ತೋ ಸುಪ್ರತಿಷ್ಠಿತಮಸ್ತು. ಸುಲಗ್ನ ಸಾವಧಾನ.
ಸುಮುಹೂರ್ತೋ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಆಯ್ತಾ? ನಾವೇನ್ ಕಡಿಮೆ ಇಲ್ಲ. ನಾವು ನೀವು ನಮ್ಮ ಮನೆಗೆ ಬಂದಾಗ ರಾಹುಲ್ ಗೋಯಲ್ ಅಂತಕ್ಕಂಥ ಹುಡುಗ ಇರ್ತಾನೆ. ಆದ್ದರಿಂದ ಮದುವೆ ಟೈಮಲ್ಲಿ ಈ ಹುಡುಗನ್ ತೋರಿಸಿ ಇನ್ನೊಬ್ಬ ಹುಡುಗನ ಮದುವೆ ಮಾಡ್ತಾ ಇದ್ರೆ ನೀವು ಗಲಾಟೆ ಮಾಡಬಾರ್ದು. ಆದ್ದರಿಂದ ಈ ಒಂದು ವಿವಾಹ ಕಾರ್ಯದಲ್ಲಿ ನಿಮಗೆ ನಮ್ಮ ಹುಡುಗ ಲಕ್ಷ್ಮೀನಾರಾಯಣ ಸ್ವರೂಪನಾಗಿರ್ತಾನೆ. ಹೇಗಿದ್ದಾನೆ? ಲಕ್ಷ್ಮೀನಾರಾಯಣ ಸ್ವರೂಪನಾಗಿದ್ದಾನೆ. ಆದ್ದರಿಂದ ನಿಮ್ಗೆ ಇಷ್ಟವಾದರೆ ಈ ಒಂದು ಫಲತಾಂಬೂಲವನ್ನು ಸ್ವೀಕಾರ ಮಾಡಿ ವಿವಾಹ ಕಾರ್ಯಕ್ಕೆ ಅಸ್ತು ಶುಭಮಸ್ತು ಅಂತ ಹೇಳ್ತಾ ನೀವು ಸ್ವೀಕರಿಸಬೇಕು ಅಂತ ಹೇಳ್ತಾ ಈ ಲಗ್ನ ಪತ್ರಿಕೆಯನ್ನ ಈಗ ನಿಮ್ಗೆ ಕೊಡ್ತಾ ಇದ್ದಾರೆ. ಮತ್ತು ಮುಹೂರ್ತ ಫಲಗಳನ್ನು ಸಹ ನಿಮ್ಗೆ ಕೊಡ್ತಾರೆ. ಓಂ ತ್ರೇ ಧ್ರುವಂತೆ ರಾಜಾವರಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ.
ಹ್ಮ್ ಈಗೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮುಗೀತ್ರಿ. ಎಲ್ಲ ಏನೇನು ಕಾರ್ಯ ಮಾಡ್ಬೇಕು ಅವರೆಲ್ಲ ಮಾಡಿದ್ರಿ ಅವನ್ನ. ಆಮೇಲೆ ಕಡೆ ಇವಾಗ ನೈಟ್ ಅಡುಗೆ ರೆಡಿ ಆಗೈತ್ರಿ, ಊಟಕ್ಕೂ ಕೊಡಾಕತ್ತಾರ ಆಗಲಿಗೆ. ಹೊಂಟ್ಯಾರ್ಸಿ ಊಟಕ್ಕ? ಹಾ ನಡ್ ಇವಾಗ ಊಟಕ್ಕೆ ಬಂದೇವ್. ನನಗೊಂದು ಕೊಡ ಮತ್ತ ಆಟ. ರನ್ ಚಲ್. ಇಷ್ಟು ಊಟ ರೀ ನೈಟ್ದು.
ಹ್ಮ್
ನೀವು ಉಣ್ಣಾಕ್ ಬಂದೆ ಸೊಪ್ಯ?
ಹಾ ಐತ್ರಿ.
ನೀವು ಊಟ ಮಾಡಕ್ ಬಂದೆ? ಊಟ ಮಾಡತ್ತೀಯನ?
ಹ್ಮ್
ಮತ್ತೇನ್ ಅವಾಜ ಮಾಡುವಲ್ಲಿ?
ಸೈಲೆಂಟ್ ಆಗಿ ತಿಂತೇವ್ ನಾವು.
ಹೌದನ?
ಬಂದ್ ನೋಡಿ ನಿಮ್ಮ ಮನೆಯವ್ರ.
ಏ ಅಡ್ಗೆ ಮಸ್ತ್ ಆಗೈತಿ.
ಹೌದ್ರಿ,
ಬೆಳಗ್ಗೆ ನಾಷ್ಟ ವೆರೈಟಿ, ಮಧ್ಯಾಹ್ನ ಊಟ ವೆರೈಟಿ, ಮತ್ತೆ ಇವ ನೈಟ್ ಅಡಿಗೆ
ತಿನ್ ತಿನ್ರಿ ನೀವು.
ಹಾ, ಐದ್ ದಿನದ ಊಟ ಒಂದಿನ ಮಾಡ್ಸಿದ್ ಒಂದಿನ ಮಾಡಂಗಿಲ್ಲಮ್ಮ. ಹಂಗ ಹೇಳಿದ್ರು ಅವ್ರು.
ಹ್ಮ್
ಬೆಳಗ್ಗೆ ಮಾಡ್ಸಿದ್ ಮಧ್ಯಾಹ್ನ ಮಾಡ್ಸಿದ್ ಮತ್ ನೈಟ್ ಇರಂಗಿಲ್ಲ.
ಹ್ಮ್
ಬೇರೆ ಬೇರೆ ಒಟ್ಟ ಐದ್ ದಿನ ನಾವು ಅಡಿಗೆ ಅಂತ ಹೇಳಿದ್ರು.
ಬಿಸ್ಲೇರಿ ವೆರಿ ಗುಡ್. ಊಟ ಮಾಡ್ರಿ ಸಿಸ್ಟಿ, ನಾವು ಊಟ ಮಾಡ್ತೇವಿ.
ಹಾ, ಈಗ ನೋಡ್ರಿ ನಮ್ದು ಎಲ್ಲಾರ್ದು ಊಟ ಆತು. ಎಲ್ಲಾರು ಊಟ ಮಾಡಾಕತ್ತಾರ್ರಿ ಈಗ ಆಲ್ರೆಡಿ. ನೋಡ್ರಿ ಊಟ ಮಾಡಾಕತ್ತಾರ್ರಿ. ಈಗ ರೂಮಿಗೆ ಹೋಗನ್ರಿ ನಾವು. ಆ ಹೋಗಂಬರ್ರಿ ಮೇಡಮ್ ಅವ್ರ ಅವ್ರು ಹೇಳಿ ಹೋಗಂಬರ್ರಿಪ್ಪ. ಮತ್ ಪಾಪ ಅವ್ರು ಮತ್ ಫೋನ್ ಹಚ್ತಾರ ಊಟ ಮಾಡಿದ್ರೆ ಇಲ್ಲ ಅಂತ ಹೇಳಿ ಅಂದ. ಬರ್ರಿ ಹೋಗಂಬರ್ರಿ. ನಮ್ಮ ಮೇಡಮ್ ಅವ್ರು ಕುಂತಾರ. ಇವಾಗ ನೋಡ್ರಿಪ್ಪ ಊಟ ಎಲ್ಲ ಮಾಡ್ಕೊಂಡು ನಾವು ರೂಮಿಗೆ ಬಂದ್ವಿ. ರೂಮಿಗೆ ಬಂದ್ ಬರ ಮುಂದೆ ನಮ್ಮ ಮೇಡಮ್ ಅವ್ರಿಗೆ ಹೇಳಿ ಬರಾಕತ್ತಿದ್ವಿ. ಇದು ಐತಂತ್ರಿಪ್ಪ ಇವಾಗ ಸುರ್ಗಿ ನೀರು ಏನಂತಾರಲ್ಲ, ಅದಿಲ್ವಾ ಅಮ್ಮ? ಸುರ್ಗಿ ನೀರು ಅಂತಾರದಿಲ್ರಿ?
ಸುರ್ಗಿ ಸುರ್ಗಿ ನೀರು ಹಾಕ್ತಾರ.
ಹಾಂ, ಸುರ್ಗಿ ನೀರು ಅಂದ್ರ ನಮ್ಮ ಮೇಡಮ್ ಅವ್ರು ಅದು ಐತಂತ್ರಿ ಈಗ. ಹಾಗಾಗಿ ಸ್ವಲ್ಪ ಹೋಗಿ ಫ್ರೆಶ್ ಅಪ್ ಅದಾಗಿ ಬರ್ರಿ. ಈಗ ಇಬ್ರಿಗೆ ಮದುಮಗಳಿಗೆ ಆಮೇಲೆ ಕಡೆ ಮದುಮಗ್ಗರಿ ಇಬ್ರಿಗೆ ಕುಂದ್ರಿಸಿ ಸುರ್ಗಿ ನೀರು ಹಾಕೋದೈತಿ ಅಂತಂದ್ರೆ ಹ್ಞೂ ರೀ ಮೇಡಮ್ ಅಂತ ಅಂದು ಬಂದ್ರಿ. ಈಗ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಅದಾಗಿ ಹೋಗ್ತೀನಿ ರೀ ಮೇಲೆ ಹೋಗ್ತೀವಿ ನಾವು. ಈಗ ಮತ್ತೆ ಮ್ಯಾಲೆ ಹೋಗಕತ್ತೀವಿ ನಾವು. ಸವ್ಯ ಲಿಫ್ಟ್ ತೆಗಿಬಾರ್ವಾ, ಯಾಕಂದ್ರೆ ಇವಾಗ ಮಗನೇ ನೋಡ್ಕೊಂತ ಹೋಗಿರಿ ಮತ್ತೆ ಹೋಗಿ ಬಂದಿರಿ. ಮ್ಯಾಲೆ ಆಗತ್ತಲ್ರಿ, ಸುಸ್ತಾಗತ್ರಿಪ್ಪ. ಹಾಗಾಗಿ ಲಿಫ್ಟಿಗೆ ಹೋಗ್ಬೇಕಂತ್ರಿ. ತೆಗಿ ಮಾರಿಪ್ಪ, ಹೊಂಟೈತೆ ನಮ್ಮ ಮ್ಯಾಲೆ ಆಗದ ಕೆಳಗೆ ಬರಕೈತೆ. ಎಷ್ಟೋ ತನ ನಮ್ಮ ಮೇಡಮ್ ಅವ್ರು ಮಾತಾಡಿದ್ರಿ, ಅಷ್ಟು ಚಂದ ಅಂದ್ರೆ ಅಷ್ಟು ಚಂದ ಮಾತಾಡಿದ್ರಿ. ಮತ್ತು ಅವ್ರ ಕಡೆ ಇದ್ದಂಥ ಫೋಟೋ ಎಲ್ಲ ನಮಗೆ ತೋರಿಸಿದ್ರಿ. ನಮ್ಮ ಮಾರಿಪ್ಪ ನನಗೆ ತಮ್ಮ ವಿಡಿಯೋದೊಳಗೆ ತೊಗೊಂಬಾರ್ಮ ಫೋಟೋ ನಾಕತ್ತಾಡ್ರಿ. ಹೆಂಗೆ ಅದಾರ ಅಂತಂದ್ರೆ ನಮ್ಮ ಮೇಡಮ್ ಅವ್ರು ನೋಡ್ರಿ ಇಲ್ಲಿ ಫೋಟೋ ತೆಗಿಲಾರಿಪ್ಪ ನೋಡೋಣ. ಹ್ಞೂ
ತಡಿ ಇದು.
ಹ್ಞೂ ನೋಡು
ಹಾ
ಎಷ್ಟು ಚಂದ ಬಂದ ನೋಡು ಅಲ್ಲ.
ಹಾ ಆ ಇದು ಮಾಡ್ತಿದ್ರಲ್ಲ ಮಮ್ಮಿ ಅವ್ರು ಅವಾಗಿಂದ ಅಂತದ್ದು ಇದು ಗುರ್ತ ಸಿಗಲ್ಲಲ್ಲ.
ಹ್ಞೂ ಹಾಂ ಹಾಂ ಹೌದು. ಆಮ ಅವ್ರ ಮನೆಯವ್ರಿಂದ ಅದಾವ್ರಿ.
ಹಾ ಹಾ ಹಾ
ಅದೇ ನೋಡ್ರಿ, ಅದೇ ಹಾಂ ನೋಡ್ರಿ ನಿಮ್ಮ ಮನೆಯವ್ರಿ.
ಸುಧೀರ್ ಸರ್.
ಚಂದ ಬಂದವಲ್ಲ.
ಹಾ
ಹಾಂ, ಎಲ್ಲ ಫೋಟೋ ತೋರಿಸಿದ್ರಿ ನಮಗೆ, ಕುತ್ಕೊಂಡು ನೋಡಿದ್ವಿ ನಾವು ಮೊದಲ್ರಿ. ಹಾಂ,
ಇವ್ರು.
ಹ್ಮ್ ಧಾರಾವಾಹಿ ಮಾಡ್ತಿದ್ರಲ್ಲ ಅವ್ರು.
ಹಾ,
ಹ್ಮ್ ಹೌದು.
ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು.
ಹಾ ನೋಡ ಸರ್ ಅದಾರ ನೋಡ್ರಿ ಸರ್.
ಅದು ಹಾ
ನೋಡಲ್ಲ, ಚಂದ ಬಂದವ್.
ಮಸ್ತ್ ಬಂದೈತಿ.
ಹ್ಮ್ ಮಸ್ತ್ ಬಂದ. ಎಲ್ಲಾ ಫೋಟೋಸು ನೋಡಿದೀವಿ ನಾವ್ ಎಷ್ಟೋ ತನ ಕುತ್ಕೊಂಡು. ನಮ್ಮ ಟೈಮ್ ಹೆಂಗ್ ಹೋದ ಅನ್ನೋದು ಗೊತ್ತಾಗ ಆಗ್ಲಿಲ್ಲ.
ಹಾ,
ಅವ್ರ ಮಗ ಅನ್ನವ್ರು ಸರ್ನವ್ರು ಅಲ್ಲನ?
ಅಲ್ಲ, Picture hero
ಹೌದನ?
ಇಲ್ಲದಾರ ನೋಡು.
ಹಾ ಇಲ್ಲ ಅದಾರ ನೋಡ್.
ಹಾ,
ಹಾ ಹೌದು, ಸಣ್ಣ ಮಗ.
ಹೀರೋ ಮಗ. ಅವ್ರ ಸಣ್ಣ ಮಗ ಅವ್ರು. ಹಾ, ತರುಣ್.
ಹಾ ಹ್ಮ್ ಹ್ಮ್ ಹ್ಮ್
ಪಾರು ಸೀರಿಯಲ್ ಅಖಿಲಾಂಡೇಶ್ವರಿ.
ಹಾ ಹಾ
ಹಾ, ಪುನೀತ್ ರಾಜ್ಕುಮಾರ್. ಹಾ,
ಹ್ಮ್ ನೋಡ.
ಎನ್ ಟಿ ಆರ್ ಅದಾರ ನೋಡಿ.
ಮತ್ತಿದು ಹ್ಮ್ ಇದನ್ ಮಾಡಿದ್ರಲ್ಲ ಪುಟ್ಟರಾಜಿಗಳದೊಂದು ಇದನ್ ಮಾಡಿದ್ರಲ್ಲ ಅವ್ರು, ಎಷ್ಟ್ ಚಂದ ಐತದ
ಅದೇ
ಚಂದ. ಹ್ಮ್ ಅವ್ರ ಜೋಡಿ ಮಾತಾಡೋ ಇಷ್ಟರಲ್ಲಿ ಇದನ್ ಮಾಡಾಕತ್ತಾರ ನೋಡ್ರಿ. ಸುರ್ಗಿ ನೀರ್ ಹಾಕ್ಬೇಕಂತಂದ್ರಲ್ರಿ, ಅದನ್ ಮಾಡ್ತಾರ ಈಗ. ಇವಾಗ ರಾಹುಲ್ ಸರ್ಗೆ ಇದು ಮಾಡ್ತಾರ್ರಿ. ಆ ಅರ್ಶಿನ ಶಾಸ್ತ್ರ ಮಾಡಿ ಆಮ್ಯಾಕ ಲಾಸ್ಟ್ಗೆ ಇಬ್ರು ಇಬ್ರು ಕೂಡಿಸಿ ಸುರ್ಗಿ ನೀರ್ ಹಾಕ್ತಾರಂತ್ರಿ. ಹ್ಮ್ ಈಗ ಅರ್ಶಿನ ಹಚ್ಚೋದೆಲ್ಲ ಮುಗೀತ್ರಿ. ಈಗ ಏನ್ ಮಾಡ್ತಾರ ನೋಡ್ಬೇಕ.
ಈಗಿಲ್ಲೇ ಮಮ್ಮಿ ಹೋಗ್ಯಾರ ಅರ್ಶಿನ ಹಚ್ಚಾಕ.
ಈಗ ನಮ್ಮ ಬಡಿಮಾ ಬಂದ್ರಿ.
ಹ್ಮ್ ಇಲ್ಲೆಲ್ಲ ಮ್ಯಾಲೆ ಥಂಡಿ ಭಾಳ ಬಿಟ್ಟೈತ್ರಿ. ಬಿಸಿನೀರ್ ಮಾಡಿರ್ಬೇಕ್ರಿ ಈ ಸಲ. ಬೆಳಗ್ಗೆ ತಣ್ಣೀರಾಗ ತೊಳೆದಿದ್ರ.
ಇದು ಬೆಳಗ್ಗೆ ಪೂಜೆ ಮಾಡಿರೋ ನೀರು, ಈಗ ಬಿಸಿನೀರು ಹಾಕ್ತಾರೆ. ಹಾಕಿ ಜಲ್ದಿ ಹಾಕಿ ಬಿಸಿನೀರು. ಹಾ, ಈಗ ಬಿಸಿನೀರು. ಅವಳ ಮೇಲ್ ಬಾ. ಎದ್ದೇಳು, ಎದ್ದೇಳು. ಎದ್ದೇಳು.
ಏ ಇಲ್ಲಿ ಇಲ್ಲಿ.
ಅವಳ ಮೇಲೆ ಬೀಳ್ಬೇಕು ನೀನ್ ನೀರು. ಹಾಕ್ರಿ ಸರು.